ಒಬ್ರು ಯಾರಾದ್ರೂ ಎದ್ದೊಳ್ಬೇಕಾಗಿತ್ತು, ಎದ್ರು.
ಜೈಕಾರ ಪೊಲೀಸ್ ಅಧಿಕಾರಿಗಳಿಗೆ, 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 ಪೊಲೀಸ್ ಅಧಿಕಾರಿಗಳಿಗೆ.
ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ,
ಸರ್ಕಾರಿ ಅಧಿಕಾರಿಗಳಿಗೆ, ಸರ್ಕಾರಿ ಭೂಮಿಯನ್ನು ಕಬಳಿಸುತ್ತಿರುವ ಡಿಸಿಗೆ, ಸರ್ಕಾರಿ ಭೂಮಿಯನ್ನು ಕಬಳಿಸುತ್ತಿರುವ ಡಿಸಿಗೆ ಸಪೋರ್ಟ್ ಮಾಡ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ,
ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ,
ಅಧಿಕಾರಿಗಳಿಗೆ.
ಸರ್, ಸ್ವಲ್ಪ ಜಾಗ ಮೇಡಮ್, ಸ್ವಲ್ಪ
ಯಾರೋ ಲೈವ್ ಕೊಟ್ಟೆ ಫೋನ್ ನೋಡ್ರಪ್ಪ.
ಮೇಡಮ್, ಸ್ವಲ್ಪ ಜಾಗ.
ಬಂಧುಗಳೇ ನಮಸ್ಕಾರ. ನೀವೆಲ್ಲ ಈಗ ನೋಡ್ತಾ ಇದ್ರಿ, ನಾವು ಏನು ತುಮಕೂರು ನಗರದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಜೈಕಾರ ಹಾಕೊಂಡು ಅವರಿಗೆ ಸನ್ಮಾನ ಮಾಡಬೇಕು, ಪೇಟ ಹಾಕಬೇಕು, ಹಾರ ಹಾಕಬೇಕು ಅಂತ ನಮ್ಮ ತಂಡ ಏನು ಹೋಗ್ತಾ ಇತ್ತು, ಅವ್ರು ಮಾಡಿರುವಂತಹ ಘನಂದಾರಿ ಅಕ್ರಮದ ಕೆಲಸಕ್ಕಾಗಿ ನಾವು ಮಾಡ್ತಾ ಇದ್ದಂತಹ ಸನ್ಮಾನಕ್ಕೆ ಪೊಲೀಸ್ ಅಧಿಕಾರಿಗಳು ಬೇಡ ಬೇಡ, ಅವ್ರಿಗೆ ಸನ್ಮಾನ ಮಾಡೋ ಅಗತ್ಯ ಇಲ್ಲ ಅಂತ ಹೇಳಿ ನಮ್ಮನ್ನ ಬೇಡ, ನೀವು ಸನ್ಮಾನ ಮಾಡಬೇಡಿ, ಅವ್ರಿಗೆ ಆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ, ಅವ್ರ ಅಲ್ಲ, ನಾವು ಮಾಡ್ತಾ ಇರೋದು ಕಾನೂನು ವಿರುದ್ಧ ಅಂತಲ್ಲ.
ಕಾನೂನು ವಿರೋಧ ಅಂತ
ಅವ್ರು ಹೇಳ್ತಾ ಇರೋದು ಅವ್ರಿಗೆ ಯೋಗ್ಯತೆ ಇಲ್ಲ, ನೀವು ಸನ್ಮಾನ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆಂದ್ರೆ ಪೊಲೀಸ್ನವ್ರಿಗೆ ಗೊತ್ತಾಗಿದೆ ಅವ್ರು ಅಕ್ರಮ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಅವರು ನಮಗೆ ಅವಕಾಶವನ್ನ ಕೊಡ್ತಾ ಇಲ್ಲ. ಇಲ್ಲ ಅಂದಿದ್ರೆ ಪೊಲೀಸರು ನಮ್ಗೆ ಅವಕಾಶ ಕೊಡ್ತಿದ್ರು ನೀವು ಸನ್ಮಾನ ಮಾಡಿ ಅಂತ. ಅವ್ರಿಗೆ ಗೊತ್ತಾಗಿದೆ ಪೊಲೀಸರಿಗೆ ಇವ್ರು ಮಾಡಿರೋದು, ಇವರು ನೀಚರು, ಇವರು ಅಕ್ರಮನ ಮಾಡಿದ್ದಾರೆ ಅನ್ನೋದನ್ನ ಪೊಲೀಸ್ ಇಲಾಖೆ ತಿಳ್ಕೊಂಡಿದೆ. ಪೊಲೀಸ್ ಇಲಾಖೆಗೆ ನಾವು ಸಲ್ಯೂಟ್ ಹೊಡಿಬೇಕು. ಯಾಕೆಂದ್ರೆ ಅವರು ಇಷ್ಟು ಬೇಗ ಅರ್ಥಕೊಂಡಿದ್ದಾರೆ ಅಂತ. ಆದ್ರೆ ಅದನ್ನ ನಾವು ಪೊಲೀಸ್ ಇಲಾಖೆಗೂ ಮತ್ತೆ ಕೇಳ್ತೀವಿ, ಪೊಲೀಸ್ ಇಲಾಖೆಯವರು ಯಾಕೆ ಇಷ್ಟೊತ್ತಾದ್ರೂ ಇಷ್ಟು ದಿನ ಆದ್ರೂ ಅದ್ರ ಬಗ್ಗೆ ತುರ್ತಾಗಿ ಕ್ರಮ ತಗೊಂಡಿಲ್ಲ? ಏನೆಲ್ಲ ಈಗೆಲ್ಲ ಬಂದು ನಮ್ಮನ್ನ ದಂಡು ದಾಳಿ ಸಮೇತ ಗಾಡಿ ಒಳಗೆ ತುಂಬಿದ್ರಿ, ಆ ದಂಡು ದಾಳಿ ನಿಮ್ದು ಎಲ್ಲೋಯ್ತು? ನಿಮ್ಮ ಶಕ್ತಿ ಪೌರುಷಗಳನ್ನ ಯಾಕೆ ಕಳ್ಕೊಂಡ್ರಿ ಅಂತ ನಾವು ಕೇಳೋದಕ್ಕೆ ಇಷ್ಟಪಡ್ತೀವಿ. ನೀವು ಯಾರಿಗೆ ಕೆಲಸ ಮಾಡ್ತಾ ಇದ್ದೀರಿ ಈ ಸಮಾಜದಲ್ಲಿ, ಈ ನಾಡಿಗೆ, ಪ್ರಜಾಪ್ರಭುತ್ವದ ನಾಡಿನಲ್ಲಿ ನೀವು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದನ್ನ ನೀವು ಮನಗಾಡಬೇಕಾಗಿದೆ. ಯಾವುದೇ ಅಧಿಕಾರಿಯಾಗಿ ಸರ್ಕಾರಿ ನೌಕರ ಕೆಲಸ ಮಾಡೋನು ನಾನು ಯಾವುದೋ ಒಂದು ದುಷ್ಟಕೂಟಕ್ಕೆ ಕೆಲಸ ಮಾಡ್ತಾ ಇದ್ದೀನಾ ಇಲ್ಲ ಈ ನಾಡಿಗಾಗಿ ಕೆಲಸ ಮಾಡ್ತಾ ಇದ್ದೀನಾ ಅನ್ನೋದನ್ನ ಎಚ್ಚೆತ್ಕೋಬೇಕಾಗಿದೆ. ನಾವು ಈ ನಾಡಿನ ಮಕ್ಕಳು, ಈ ನಾಡಿಗೋಸ್ಕರ ಹುಟ್ಟಿರುವಂತವ್ರು ಅನ್ನೋದು ನನಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ. ಸರ್ಕಾರ ಅಂದ್ರೆ ಯಾರು? ಜನಗಳ ದುಡ್ಡು, ಜನಗಳ ಹಣ, ಜನಗಳ ತೆರಿಗೆ ಹಣ. ಆ ತೆರಿಗೆ ಹಣ, ಬೆವರದ ಹಣ, ನನ್ನ ಜನ, ನನ್ನ ಅಣ್ಣ ತಮ್ಮಂದಿರು, ನಮ್ಮ ಅಪ್ಪ ಅಮ್ಮ ಎಲ್ಲ ಹೊಲದಲ್ಲಿ ಗೇದಂತಹ, ಆ ಹೊಲದಲ್ಲಿ ಮುಳ್ಳು ಕಲ್ಲು ಅನ್ನದೆ ಬೆವರು ಹರಿಸಿ ದುಡ್ದಂತಹ ಹಣ, ತೆರಿಗೆ ಹಣದಲ್ಲಿ ನಾವೆಲ್ಲ ಮಜಾ ಮಾಡ್ತಾ ಇದೀವಿ ಅನ್ನೋದನ್ನ ನೀವು ಅರ್ಥಕೋಬೇಕಾಗಿದೆ. ಅದನ್ನ ಅರ್ಥಕೊಂಡು ಸಾರ್ವಜನಿಕವಾಗಿ ಇವತ್ತು ನೀವು ಮಾಡ್ತಾ ಇರುವಂತದ್ದು, ನಾವು ಏನ್ ಮಾಡ್ಬೇಕಾಗಿತ್ತು, ನನ್ನ ಕೆಲಸ ಏನಿದೆ ಅನ್ನೋದನ್ನ ನೀವು ಅರ್ಥಕೊಳ್ಳಿಲ್ವಲ್ಲ. ಇವತ್ತು ಸನ್ಮಾನ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋದನ್ನ ನೀವು ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಸನ್ಮಾನ ಮಾಡುವಂತ ಯೋಗ್ಯತೆ ಉಳ್ಳಂತ ಅಧಿಕಾರಿಗಳನ್ನ ನಾವು ತಂದು ಕುಣಿಸ್ಕೋಬೇಕಾಗಿದೆ. ಜಿಲ್ಲಾಧಿಕಾರಿಗಳನ್ನ ನಾವು ಈ ನಾಡಿಗೆ ಕೊಡಬೇಕಾಗಿದೆ. ಅಂತಹದನ್ನ ಬಿಟ್ಟು ಇವತ್ತು ಅಕ್ರಮ ಮಾಡುವಂತಹ, ಅನ್ಯಾಯ ಮಾಡುವಂತಹ, ತಿನ್ನುವಂತಹ ತಟ್ಟೆಗೆ ತೂತು ಮಾಡುವಂತಹ ಜನಗಳನ್ನ ನಾವು ಕುಣಿಸ್ಕೊಂಡಿದೀವಿ ಅಂದ್ರೆ ಏನರ್ಥ? ಈ ನಾಡು ಸುಭಿಕ್ಷವಾಗಿ ಉಳಿಯುತ್ತಾ, ಮುಂದಿನ ಮಕ್ಕಳ ಏಳಿಗೆ ಆಗುತ್ತಾ ಈ ನಾಡಿನಲ್ಲಿ ಅನ್ನುವಂತಹ ಯೋಚನೆ ಈ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಮಾಡ್ತಾ ಇರುವಂತದ್ದು. ಯಾವ ಕಾರಣಕ್ಕಾಗಿ ಇಷ್ಟೆಲ್ಲ ಸನ್ಮಾನ ಮಾಡ್ತಾ ಇದೆ, ಯಾಕೆ ಸನ್ಮಾನ ಮಾಡಬೇಕು ಇವತ್ತು ಅನ್ನೋದು ಇವತ್ತು ಜನತೆಗೆ ಅರ್ಥ ಆಗಿದೆ, ಇಡೀ ನಾಡಿಗೆ ಅರ್ಥ ಆಗ್ತಾ ಇದೆ. ಆದ್ರೆ ಯಾಕೆ ಸರ್ಕಾರಿ ಸಂಬಳ ತಗೊಳ್ಳುವಂತಹ ಸವಲತ್ತುಗಳನ್ನ ಪಡೆಯುವಂತಹ ಜನಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ? ಇದು ಯಾರಿಗೋಸ್ಕರ ನಾಡು ಕಟ್ಟಿದ್ರು? ಇವತ್ತು ಇಡೀ ದೇಶವನ್ನ ಇಬ್ಬಾಗ ಮಾಡ್ತಾ ಇದ್ದಾರೆ. ಕೆಲವರು ಗಾಂಧಿಯ ಪರವಾಗಿ, ಕೆಲವರು ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಆದ್ರೆ ಅವರೆಲ್ಲ ಗಾಂಧಿಯನ್ನ ದ್ವೇಷಿಸುವಂತವರು, ಗಾಂಧಿಯನ್ನ ಹೊಗಳುವಂತವರು. ಎರಡು ಕೂಟಗಳು ರಚನೆಯಾಗಿ ಆ ಎರಡು ಕೂಟಗಳು ನಮ್ಮ ಅವಮಾನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮಗೆ ಸ್ವತಂತ್ರವನ್ನ ತಂದುಕೊಟ್ಟಂತಹ ಮಹನೀಯರುಗಳನ್ನ ಅವಮಾನಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ದೇಶದ್ರೋಹ ಅಲ್ವಾ? ದೇಶದ್ರೋಹ ಅಂದ್ರೆ ಏನು ಅನ್ನುವಂತಹ ಪರಿಕಲ್ಪನೆ ಇವರಿಗೆ ಏನು ಅರ್ಥ ಆಗ್ತಾ ಇಲ್ವಾ? ಯಾಕೆ ಇದೆಲ್ಲವನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ? ನಮಗೆ ತಂದುಕೊಟ್ಟಂತಹ ಮಹನೀಯರುಗಳನ್ನ ನಾವು ಅವಮಾನಿಸ್ತಾ ಇದೀವಿ ಅನ್ನೋದು ಇವ್ರಿಗೆ ಅರ್ಥ ಆಗ್ತಾ ಇಲ್ವಾ? ನಾವು ತಿಂತಾ ಇರುವಂತದ್ದು ಈ ನಾಡಿನಲ್ಲಿ ಬಿತ್ತು ಉಳಿದಂತಹ ಶಕ್ತಿಯ ಬೆವರಿನ ಹಣದಲ್ಲಿ ನಾವು ಜೀವನವನ್ನ ಕಟ್ಕೊಂಡಿದ್ದೀವಿ ಅನ್ನೋದನ್ನ ಮರ್ತೋಗ್ಬಿಟ್ಟಿದಾರ ಇವರು ಅಧಿಕಾರಿಗಳು ಅನ್ನುವಂಥದ್ದನ್ನ ನಾವು ಕೇಳಬೇಕಾಗಿದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ನಿಟ್ಟಿನಲ್ಲಿ ನಿಜವಾಗ್ಲೂ ಪ್ರಾಮಾಣಿಕವಾದಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಅಧಿಕಾರಿ ಕೇಳ್ತಾ ಇರೋದೇನು, ನೀವು ಲಂಚ ಹೊಡೆದಿರುವಂತವ್ರನ್ನ ಮಾತ್ರ ನಾವು ಭ್ರಷ್ಟರು ದುಷ್ಟರು ಅಂತ ಇದೀವಿ ವಿನಃ ಪ್ರಾಮಾಣಿಕವಾಗಿರುವಂತಹ ಅಧಿಕಾರಿಗಳಿಗೆ ಏನಾದ್ರೂ ನಾವು ಕೇಳ್ತಾ ಇದೀವ? ನಿಮಗೆ ಯಾಕೆ ಬೆನ್ನನ್ನ ಮುಟ್ಕೊಳ್ಳುವಂತಹ ಕಾಯಿಲೆ ಬಂದಿದೆ? ಯಾಕೆ ಅಂದ್ರೆ ನೀವೆಲ್ಲ ಭ್ರಷ್ಟರಾಗಿದ್ದೀರಾ ಅನ್ನೋದನ್ನ ನಾವು ಕೇಳ್ತಾ ಇದೀವಿ. ನೀವು ನಿಜವಾಗ್ಲೂ ಭ್ರಷ್ಟರಾಗಿದ್ರೆ ಅದನ್ನ ಸರಿ ಮಾಡ್ಕೊಳ್ಳಿ, ತಿದ್ದು ನಡೀರಿ, ತಿದ್ದುಕೊಳ್ಳುವಂತ ಅವಕಾಶ ಇದೆ, ಅದನ್ನ ಅವಕಾಶವನ್ನ ನೀವು ಬಳಸ್ಕೊಳ್ಳಿ ಅಂತ ನಮ್ಮ ಮಾತನ್ನ ಮುಂದಿನ ಮಾತನ್ನ ನಮ್ಮ ರಘು ಗಾಣಗೇರಿ ಅವ್ರು ಮಾತಾಡ್ತಾರೆ.
ಒಂದು ಕಡೆ ಸಾಕಷ್ಟು ವಿಚಾರಗಳನ್ನ ಸಂಸದರು ಹೇಳ್ತಾ ಇದ್ರು. ಇವತ್ತು ಏನು ಯಾವ ತರಹದ ವ್ಯವಸ್ಥೆಯಲ್ಲಿ ನಾವಿದ್ದೀವಿ, ಯಾವ ಒಂದು ಸಿಸ್ಟಮ್ ಅಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದನ್ನ ಜನರು ನೋಡ್ಕೊಂಡು ಅರ್ಥ ಮಾಡ್ಕೋಬೇಕು. ಒಬ್ರು ಕಳಂಕಿತರು, ಕ್ರಿಮಿನಲ್ ಆಪಾದನೆ ಅವ್ರ ಮೇಲೆ ಆರೋಪ ಇರುವಂತಹ ಒಬ್ಬ DCಯನ್ನ ಆ ಸ್ಥಾನದಿಂದ ವಜಾ ಮಾಡಬೇಕಾಗಿರೋದು ಹೋರಾಟ ಅಲ್ಲ, ಅದಕ್ಕೆ ಹೋರಾಟ ಅಗತ್ಯವೇ ಇಲ್ಲ. ಆಕೆ ತಪ್ಪು ಮಾಡಿದಾಳೆ, ಸರ್ಕಾರಿ ಭೂಮಿಯನ್ನ ಕಳ್ಳರಿಗೆ, ಮೋಸಗಾರರಿಗೆ, ಲೂಟಿಗೋರರಿಗೆ ಪರಭಾರೆ ಮಾಡಿ ಕನ್ವರ್ಷನ್ ಮಾಡಿ ಕೊಟ್ಟಿದ್ದಾಳೆ ಅಂತ ಅಂದ್ರೆ ಅದೊಂದು ಕ್ರಿಮಿನಲ್ ಪ್ರಕರಣ. ನೇರವಾಗಿ ಸರ್ಕಾರವೇ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸಿ ಅವರನ್ನ ಜೈಲಿಗಟ್ಟುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ನಮ್ಮ ಇವತ್ತು ಇರುವಂತಹ ರೆವಿನ್ಯೂ ಮಿನಿಸ್ಟ್ರು, ಕಂದಾಯ ಸಚಿವರು ಮಾತಲ್ಲಿ, ಡೈಲಾಗ್ಸ್ ಅಲ್ಲಿ, ಮಾತಲ್ಲಿ ಬಹಳ ಖುಷಿ ಆಗುತ್ತೆ ನನಗೆ. ಇಂತಹ ಒಬ್ರು ಸಚಿವರು ಇದಾರಲ್ಲಪ್ಪ ಈ ಕಾಲದಲ್ಲಿ ಅಂತ ಅನ್ಸುತ್ತೆ. ಅವ್ರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಯಾವುದೇ ವ್ಯಕ್ತಿಗೆ ಸಸ್ಪೆಂಡ್ ಮಾಡೋದಾಗ್ಲಿ ಮತ್ತೆ ಸಸ್ಪೆಂಡ್ ರಿವೋಕ್ ಮಾಡೋದಾಗ್ಲಿ ಆ ತರದೆಲ್ಲ ಏನು ಇಲ್ಲ ನಮ್ಮ ಹತ್ರ. ಅವ್ರಿಗೆ ಶಿಕ್ಷೆ ಆಗ್ಬೇಕು, ಕ್ರಿಮಿನಲ್ ಕೆಲಸ ಮಾಡುವಂತವ್ರಿಗೆ, ಭ್ರಷ್ಟಾಚಾರ ಮಾಡುವಂತವ್ರಿಗೆ ಶಿಕ್ಷೆ ಆಗ್ಬೇಕು. ಶಿಕ್ಷೆ ಆಗುವ ರೀತಿಯಲ್ಲಿ ಅವರನ್ನ ಟರ್ಮಿನೇಟ್ ಮಾಡಬೇಕು ಕೆಲಸದಿಂದ. ಅಂತಹ ಒಂದು ನಮ್ಮ ಪಾರ್ಟಿ ಅಂತಹ ಒಂದು ನಿಲುವನ್ನ, ಅಂತಹ ಕೆಲಸವನ್ನ ಮಾಡುತ್ತೆ ಅನ್ನುವಂತಹ ಡೈಲಾಗ್ಗಳನ್ನ ಕಂದಾಯ ಸಚಿವರು ಮಾಧ್ಯಮಗಳ ಮುಂದೆ ಹೊಡಿತಾ ಇದ್ದಾರೆ. ಆದ್ರೆ ನೀವು ಅಂತ ಕ್ರಮಗಳನ್ನ ತೆಗೆದುಕೊಳ್ಳೋದಿಕ್ಕೆ ಬೇಕಾಗಿರುವಂತಹ ಅರ್ಹತೆಗಳೇನು ಇಂತಹ ಭ್ರಷ್ಟರಿಗೆ? ಇವತ್ತು ಈ ಶುಭ ಕಲ್ಯಾಣ ಒಂದು ಕಡೆ ಜನರು ಆಗ್ಲಿಂದ ಹೇಳ್ತಾ ಇದೀವಿ, ತುಂಡು ಭೂಮಿಗಾಗಿ, ಅವರ ಸೂರಿಗಾಗಿ, ಸ್ಮಶಾನಕ್ಕಾಗಿ, ತುಂಡು ಭೂಮಿಗಾಗಿ ಜನ ಹೋರಾಟ ಮಾಡುವ ಸಂದರ್ಭದಲ್ಲಿ ಇಂಥ ಲುಚ್ಚಾಗಳು, ಜನದ್ರೋಹಿಗಳು, ದೇಶದ್ರೋಹಿಗಳು, ನಾಡದ್ರೋಹಿಗಳು ಜನರು ಅವ್ರ ಮೇಲೆ ವಿಶ್ವಾಸವನ್ನ ಇಟ್ಟು ಅವರನ್ನ ತೆಗೆದುಕೊಂಡ್ಬಂದು ನಮ್ಮ ಆಳ್ವಿಕೆಯನ್ನ ಮಾಡಿ, ಆಡಳಿತವನ್ನ ಮಾಡಿ ಅಂತ ಹೇಳಿ ಕುಂಡಿಸಿದಂತಹ ಜನರೇ ಈ ರೀತಿಯಾಗಿ ಜನರನ್ನ ಸುಲಿಗೆ ಮಾಡೋದಕ್ಕೆ, ಲೂಟಿ ಮಾಡೋದಕ್ಕೆ, ನಮ್ಮನ್ನ ರಕ್ಷಣೆ ಮಾಡಬೇಕಾಗಿದ್ದವರೇ ನಮ್ಮನ್ನ ಭಕ್ಷಣೆ ಮಾಡೋದಕ್ಕೆ ನಿಂತ್ರೆ ಜನ ಏನ್ ಮಾಡ್ಬೇಕು? ಇವತ್ತು ಜನ ನೋಡ್ತಾ ಇದ್ದೀರಿ ನೋಡಿ, ನ್ಯಾಯ ಕೇಳೋದಕ್ಕೆ ಅನ್ಯಾಯ ಆಗಿದೆ ಇಲ್ಲಿ, ನಮಗೆ ನ್ಯಾಯ ಬೇಕು.
ಕಳ್ಳರನ್ನ, ಮೋಸಗಾರರನ್ನ ಶಿಕ್ಷೆ ಒಳಪಡಿಸಬೇಕು ಅಂತ ಹೇಳಿ ಹೋರಾಟವನ್ನ ನಾವು ಮಾಡೋದಕ್ಕೆ ಬಂದ್ರೆ ಅದನ್ನು ಇವತ್ತು ಬಹುತೇಕವಾಗಿ ಪ್ರತಿಭಟನೆ ಮಾಡೋದಕ್ಕೆ ವಿರೋಧವಾಗಿ, ಆಡಳಿತ ಸರ್ಕಾರವನ್ನ ವಿರೋಧಿಸಿ ಪ್ರತಿಭಟನೆ ಮಾಡೋದಕ್ಕೆ ಈ ಪ್ರಜಾಪ್ರಭುತ್ವ ಸಂವಿಧಾನ ಇರುವಂತಹ ಒಂದು ದೇಶದಲ್ಲಿ ಅವಕಾಶಗಳೇ ಇಲ್ಲದಂಗೆ ಮಾಡ್ಬಿಟ್ಟಿದ್ದಾರೆ. ಪ್ರತಿಭಟನೆ ಮಾಡೋದಕ್ಕೆ ಪರ್ಮಿಷನ್ಗಳೇ ಕೊಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನಿಮಗೆ ಜೈಕಾರವನ್ನ ಹಾಕ್ತಿವಿ, ನಿಮಗೆ ನಮಸ್ಕಾರ ಮಾಡ್ತೀವಿ, ದಂಡ ನಮಸ್ಕಾರ ಮಾಡ್ತೀವಿ, ನಿಮ್ಮ ಕಚೇರಿಗೆ ಬಂದು ನಿಮಗೆ ಸನ್ಮಾನವನ್ನ ಮಾಡ್ತೀವಿ, ನಿಮಗೆ ಗೌರವವನ್ನ ಕೊಡ್ತೀವಿ ಅಂತ ಹೇಳುವಂತಹ ರೀತಿಯ ಕಾರ್ಯಕ್ರಮಗಳನ್ನ ಮಾಡೋದಕ್ಕೂ ಕೂಡ ಇವರು ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಅಂದ್ರೆ ಯಾವ ತರದ ಆಡಳಿತ ಇಲ್ಲಿದೆ? ಪೊಲೀಸರು ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಪೊಲೀಸರು ಈ ನಾಡಿನ ಪ್ರಜೆಗಳ ಹಕ್ಕುಗಳನ್ನ ಕಾಪಾಡೋದಕ್ಕೆ ಇಲ್ಲ. ಪೊಲೀಸರು ಇವತ್ತು ಎಂಜಲ್ ಕಾಸಿಗೆ ಪವರ್ ಇರೋ ಜನ ಹೇಳುವಂತಹದನ್ನ ಅದು ನ್ಯಾಯವ ನೀತಿಯ ಒಂದು ಡೆಮಾಕ್ರೆಟಿಕ್ ಕಂಟ್ರಿನಲ್ಲಿ ಸಂವಿಧಾನ ಇರುವಂತಹ ದೇಶದಲ್ಲಿ ನಾನು ಅದನ್ನ ಮಾಡಬಹುದಾ, ಮಾಡಬೇಕಾ, ಮಾಡಬಹುದಾ ಅನ್ನುವಂತಹ ವಿವೇಚನೆ ಇಲ್ಲದಂತಹ ನಾಯಿಗಳಾಗಿದ್ದಾರೆ. ಹೋಗಿ ಅವರು ಯಾವನೋ ಒಬ್ಬ ಆಡಳಿತದಲ್ಲಿರುವಂತವನು, ಪವರ್ ಇರುವಂತವನು ಹೇಳಿದ್ರೆ ಅವನ ಮನೆಗೆ ಓಡೋಗಿ ಅವನ ಮನೆಯ ಬಾತ್ರೂಮಿನ ಕಕ್ಕಕ್ಕೆ ಅಜ್ಜಿ ಬಿಸಾಕುವಂತ ಬಿಸ್ಕಟ್ಟನ್ನ ಲಬಕ್ಕಂತ ಕಾಚಿಡ್ಕೊಂಡು ತಿಂದಿ ಅವನ ಬೂಟನ್ನ ನೆಕ್ಕಿ ಬರುವಂತಹ ಪೊಲೀಸರು ಇವತ್ತು ತುಮಕೂರಿನ ಟೌನ್ ಹಾಲ್ ಮುಂದೆ ಯಾವ ರೀತಿಯಾಗಿ ನಡ್ಕೊಂತಾರೋ ಆ ರೀತಿಯಾಗಿ ನಡ್ಕೊಂತಾರೆ. ಬಾಯಲ್ಲಿ ಹೇಳೋದು, ಹಾಕೊಂಡಿರೋ ಯೂನಿಫಾರ್ಮು, ಹೇಳೋದು ಏನ್ ನೀವು ಏನ್ ಹೇಳ್ತೀರಿ ನೀವು? ಸಂವಿಧಾನದ ರಕ್ಷಣೆ ಕೆಲಸ ನಿಮ್ದು, ಪ್ರಜೆಗಳ ರಕ್ಷಣೆ ಕೆಲಸ ಏನ್ ಮಾಡ್ತಾ ಇದ್ದೀರಾ? ನಾವು ಇದಕ್ಕಿನ್ನ ಅಹಿಂಸಾತ್ಮಕವಾಗಿ, ಇದಕ್ಕಿನ್ನ ಶಾಂತಿಯ ಮಾರ್ಗವಾಗಿ ಇನ್ಯಾವ ಮಾರ್ಗದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ, ವಿರೋಧವನ್ನ ದಾಖಲಿಸೋದಕ್ಕೆ ಈ ನಾಡಲ್ಲಿ ಅವಕಾಶ ಇದೆ ಅನ್ನೋದನ್ನ ಇವತ್ತಿನ ಭ್ರಷ್ಟ ಪೊಲೀಸರು ಉತ್ತರ ಕೊಡ್ಬೇಕು. ಎಲ್ಲಿದೆ ನಮ್ಮ ಹಕ್ಕುಗಳು? ಎಲ್ಲಿದೆ ನಮ್ಮ ಹಕ್ಕುಗಳು? ಎಲ್ಲಿದೆ ನಮಗೆ ಸ್ವಾತಂತ್ರ್ಯ? ಎಲ್ಲಿದೆ ನಮಗೆ ಸ್ವಾತಂತ್ರ್ಯ ಅನ್ನೋದನ್ನ ನಾವೆಲ್ಲರೂ ಇವತ್ತು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಜನರು ನೋಡ್ತಾ ಇದೀರಿ, ನಾವು ನೋಡ್ತಾ ಇದೀವಿ. ಇವತ್ತು ತುಮಕೂರಿನ DYSP Chandrashekhar ಅವರೇ, ನಾನು ಇದನ್ನ ನೀವು ಸವಾಲ್ ಅಂತ ಆದ್ರೂ ಅನ್ಕೊಳ್ಳಿ, ಧಮಕಿ ಅಂತ ಆದ್ರೂ ಅನ್ಕೊಳ್ಳಿ, ಸವಾಲ್ ಅಂತ ಆದ್ರೂ ಅನ್ಕೊಳ್ಳಿ, ಒಳ್ಳೆಯವರು ಈ ನಾಡನ್ನ ಉಳಿಸೋದಕ್ಕೆ ಹೋರಾಟ ಮಾಡುವಂತ ಜನರು ಆಗ್ತಾ ಇರುವಂತ ನಿಮಗೆ ಧಮಕಿ ಅಂತ ಆದ್ರೂ ಹಾಕೊಳ್ಳಿ. ನಾವು ಕಡಿಮೆ ಜನ ಇದೀವಿ ಅಂತ ಹೇಳಿ ನಮ್ಮನ್ನ ಇವತ್ತು ಲಾರಿಗೆ ಗಾಡಿಗಳಿಗೆ ತುಂಬಿಕೊಂಡು ಕುರಿಗಳ ತರ ತುಂಬಿಕೊಂಡ್ಬಂದು ನಮ್ಮನ್ನ ಇವತ್ತು ಸಾಕಾಗ್ತಾ ಇದೀರಿ. ಮೊನ್ನೆ ಬೆಂಗಳೂರಲ್ಲಿ ಏನಾಯ್ತು? ವಿಧಾನಸೌಧ ಚಲೋ ಮಾಡೋದಕ್ಕೆ ಹೋದಾಗಲೇ ನಾವು ಅಲ್ಲಿರುವಂತಹ ಪೊಲೀಸರು ಸಭ್ಯತೆಯನ್ನ ಪ್ರದರ್ಶನ ಮಾಡಿದ್ದಾರೆ, ಕಾನೂನಿಗೆ ಬೆಲೆ ಕೊಟ್ಟು ನಿಂತಿದ್ದಾರೆ. ಇವತ್ತು ನಿಮಗೆ ಅటు ಬಿದ್ರೆ ಅವಮಾನನ?
ಹಟ್ ಬಿದ್ರೆ ನಿಮಗೆ ದೀರ್ಘ ನಮಸ್ಕಾರ ಮಾಡಿದ್ರೆ, ದಂಡ ನಮಸ್ಕಾರ ಮಾಡಿದ್ರೆ ನಿಮಗೆ ಅವಮಾನ ಚಂದ್ರಶೇಖರ್ ಅವರೇ. ಅದು ಕಾನೂನು ವಿರೋಧಿಯ, ಅದು ಸಂವಿಧಾನ ವಿರೋಧಿಯ?
ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲದವರು.
ಏನು ಓದ್ಕೊಂಡ್ ಬಂದಿದ್ದೀರಾ ನೀವು? ಅಥವಾ ತಾಳಿ ಬಾಕಿದಲ್ಲಿ ಅಥವಾ ಇನ್ಯಾವುದೋ ಲಂಚ ಕೊಟ್ಟು ಇನ್ಯಾರ್ದೋ ತಲೆ ಹಿಡಿದು ಕಾಲು ಹಿಡಿದು ಅಧಿಕಾರಕ್ಕೆ ಬಂದಿದ್ದೀರಾ ಮಿಸ್ಟರ್ ಚಂದ್ರಶೇಖರ್? ಗುರುತಿಟ್ಕೊಳ್ಳಿ, ಇದೇ ತುಮಕೂರು ಆಗ್ಬೋದು, ರಾಜ್ಯದ ಯಾವುದೇ ಮೂಲೆ ಮೂಲೆ ಆಗ್ಬೋದು. ನೀವು ಮುಂದಿನ ದಿನಗಳಲ್ಲಿ ಎಲ್ಲಿ ಕರ್ತವ್ಯ ಮಾಡ್ತೀರೋ ಅಲ್ಲೇ ಸಾವಿರ ಉಪಾಧಿಯಲ್ಲಿ, ಲಕ್ಷೋಪಾದಿಯಲ್ಲಿ KRS ಪಕ್ಷದ ಸೈನಿಕರು ಬರ್ತೀವಿ, ಬರ್ತೀವಿ. ನೀವು ಅವತ್ತು ನಿಮ್ಮ ದರ್ಪ, ದೌಲತ್ತು, ಸಂವಿಧಾನ ವಿರೋಧಿ, ಪ್ರಜಾ ವಿರೋಧಿ ಯಾವುದೇ ಈ ತರಹದ ನಡವಳಿಕೆಗಳು ನಡೆಯೋದಿಲ್ಲ, ನಡೆಯೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಾನು ಈ ಮುಖಾಂತರ ರಾಜ್ಯದ ಜನರಲ್ಲಿ ಕೇಳ್ಕೊತೀನಿ, ಕೈ ಮುಗಿದು ಬೇಡ್ಕೋತೀನಿ, KRS ಪಕ್ಷ ಏನೋ ಒಳ್ಳೆ ಕೆಲಸ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದೆ, ಅವ್ರು ಮಾಡ್ಲಿ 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 ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಂಡು ನೀವು ಏನು ಇವತ್ತು ಒಳ್ಳೆ ಸಮಾಜದ ಕಲ್ಪನೆಯನ್ನ ಬಯಸ್ತಾ ಇದ್ದೀರಿ, ಅದು ಈಗಲೇ ಸುಲಭವಾಗಿ ನಮಗೆ ದಕ್ಕೋದಿಲ್ಲ. ಇಂತಹ ಭ್ರಷ್ಟ, ದುಷ್ಟ, ದುರುಳ ಪೊಲೀಸರು ಪವರು ಅಧಿಕಾರದಲ್ಲಿರೋ ಜನರ ಬೂಟು ನೆಕ್ಕೊಂಡು ಸಂವಿಧಾನ ವಿರೋಧಿ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವ ತನಕ ನಮಗೆ ನಾವು ಅನ್ಕೊಂಡಿರುವಂತ ಸಮಾಜವನ್ನ ಕಟ್ಟೋದಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲ ಮನೆ ಬಿಟ್ಟು ಬರ್ಬೇಕು, ಹೊರಗಿಳಿಬೇಕು, ಬೀದಿಗಿಳಿಬೇಕು. KRS ಪಕ್ಷದ ಸೈನಿಕರ ರೀತಿಯಲ್ಲಿ, ವೀರರ ರೀತಿಯಲ್ಲಿ, ಧೀರರ ರೀತಿಯಲ್ಲಿ ಹೋರಾಟಕ್ಕೆ ಮುಂದಾಗಬೇಕು. ಆವಾಗಷ್ಟೇ ನಮ್ಗೆ ನ್ಯಾಯ ಸಿಗುತ್ತೆ. ಇಂತಹ ಏನು ಅನ್ಯಾಯಗಳನ್ನ ಇವತ್ತು KRS ಪಕ್ಷದ ಮೇಲೆ ಮಾಡ್ತಾ ಇರೋ ದರ್ಪ ದೌಲತ್ತು ಅಲ್ಲ ಕಣ್ರೆ ಇದು. JDS, Congress, BJP ಅವರೇ, ಬಿಜೆಪಿಯನ್ನ ಬೆಂಬಲಿಸ್ತಾ ಇರುವಂತಹ ಪ್ರಜೆಗಳೇ, ಇದು ಕೇವಲ KRS ಪಕ್ಷದವ್ರ ಮೇಲೆ ಪೊಲೀಸರು ಮಾಡ್ತಾ ಇರುವಂತಹ ದೌರ್ಜನ್ಯ ಅಲ್ಲ. ಇದು KRS ಪಕ್ಷದ ಅವ್ರ ಮೇಲೆ ಮಾಡ್ತಾ ಪ್ರಭುತ್ವ ಇವತ್ತು KRS ಪಕ್ಷದವ್ರ ಮೇಲೆ ಮಾಡ್ತಾ ಇರುವಂತಹ ದೌರ್ಜನ್ಯ, ಶೋಷಣೆ.
ಎಲ್ಲಾರು ಕರ್ಕೊಂಡು ಹೋಗ್ಲಿ ಬಿಡಿ, ಎಲ್ಲರೂ ಕರ್ಕೊಂಡು ಹೋಗ್ತಾರೆ, ಹೋಗಿ.
ಶ್ರೀನಿವಾಸ ಮೂರ್ತಿಗೆ ಏನೋ ಯಾರಾದ್ರೂ ಶ್ರೀನಿವಾಸ ಮೂರ್ತಿ ಅವರ ಬಾಯಿಗೆ ಇಲ್ಲಿ ಯಾವ್ದಾದ್ರು ಪ್ಲೇ ಕಾರ್ಡ್ಸ್ ಇದ್ರೆ ಅದನ್ನ ರೋಲ್ ಮಾಡ್ಬಿಟ್ಟು ಸ್ವಲ್ಪ. ಇವತ್ತು ಇದೆಲ್ಲ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇರೋದು ಈ ರಾಜ್ಯದ ಜನರಿಗೆ, ಎಲ್ಲ ಪ್ರಜೆಗಳಿಗೆ ಅನ್ನೋದನ್ನ ನಾಡಿನ ಜನರು ಅರ್ಥ ಮಾಡ್ಕೋಬೇಕು. ನಾವು ಬೇಕಾದ್ರೆ ಈ ನೆಲಕ್ಕೆ ಪ್ರಾಣ ಕೊಡೋದಕ್ಕೆ ಸಿದ್ಧ ಇದ್ದೀವಿ ಮಿಸ್ಟರ್ ಚಂದ್ರಶೇಖರ್. ನೀವು ಲಾಠಿ ಚಾರ್ಜ್ ಮಾಡೋದಾಗ್ಲಿ, ನೀವು ಫೈರ್ ಮಾಡಿದ್ರು KRS ಪಕ್ಷದ ಪ್ರತಿಯೊಬ್ಬರ ಎದೆಗೆ ಮುಂದಿನಿಂದನೇ ಗುಂಡೋಗಿರುತ್ತೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅಂತ ಒಂದು ತ್ಯಾಗಕ್ಕೂ ಸಿದ್ಧವಾಗಿ ನಾವಿಲ್ಲಿ ಬಂದಿದ್ದೀವಿ. ನಾನು ಹೇಳಿದ್ದಲ್ಲ ಆಗ್ಲೇ ಮಿಸ್ಟರ್ ಚಂದ್ರಶೇಖರ್, ನೀವು ಇವತ್ತು ಏನು ಅನ್ನ ತಿನ್ನುವಂತ ಕೆಲಸವನ್ನ ಮಾಡ್ಲಿಲ್ಲ. ಇಲ್ಲಿ ಎಷ್ಟೆಲ್ಲ ರೀತಿಯಲ್ಲಿ ವಿನಯದಿಂದ, ವಿಶ್ವಾಸದಿಂದ ಕೈ ಮುಗಿದು ಕೇಳ್ಕೊಂಡ್ವಲ್ರಿ ನಾವು ಬೆಳಿಗ್ಗೆಯಿಂದ ನಿಮ್ಗೆ, ನಮ್ಮ ಹಕ್ಕುಗಳನ್ನ ಕಾಪಾಡಿ, ನಮ್ಮ ಹಕ್ಕುಗಳನ್ನ ಕಾಪಾಡಿ. ಹಾರ ಇಟ್ಕೊಳ್ಳೋದು, ಹೂವಿನ ಹಾರ ಇಟ್ಕೊಳ್ಳೋದು, ಶಾಲ್ ಇಟ್ಕೊಳ್ಳೋದು, ಬಳೆ ಇಟ್ಕೊಳ್ಳೋದು ಅಪರಾಧನ? ಏನು RDX ಅದು? RDX ಅಂದ್ರೆ ನಾಚಿಕಾಗಲ್ಲ ನೀನೊಬ್ಬ ಓದ್ಕೊಂಡ್ ಬಂದ್ರೆ ಅವನ್ಗೆ ಯಾವ್ದು RDX, ಯಾವ್ದು ಬಾಂಬು, ಯಾವ್ದು ಮಿಷಿನ್ ಗನ್ನು, ಯಾವ್ದು AK-47 ಅಂತ. ಏನ್ ತಲೆಗಿಲ್ಲ ಕೆಟ್ಟಬಿಟ್ಟು ಮೆಂಟ್ಲುಗಳು ನೀವೆಲ್ಲ. ನಿಮ್ಮನ್ನ ತಗೊಂಡೋಗಿ ನಿಮಾನ್ಸಲ್ಲಿ ಇರ್ಬೇಕಾಗಿರುವಂತ ಪೊಲೀಸರನ್ನ ನಾವು ಇವತ್ತು ಇವರೊಂದಷ್ಟು ಜನ ಬೇಕುಪ್ ನನ್ನ ಮಕ್ಕಳು, ಬೇಕುಪ್ಗಳು ಅಧಿಕಾರ ಹಿಡಿದು ಅಧಿಕಾರ ನಡೆಸ್ತಾ ಇರುವಂತಹ ನಾಲ್ಕು ಬೇಕುಪ್ಗಳು ನಿಮ್ಮಂತ ನಿಮಾನ್ಸ್ ಕ್ಯಾಂಡಿಡೇಟ್ಗಳನ್ನ ನಿಯೋಜನೆ ಮಾಡಿ ಈ ಜನರ, ಪ್ರಜೆಗಳ, ಸಂವಿಧಾನದ ಹಕ್ಕುಗಳನ್ನು ರಕ್ಷಣೆ ಮಾಡಿ ಅಂತ ಹೇಳಿ ಬಿಟ್ಟಿದ್ದಾರೆ. ನಿಮ್ಮಂತ ಸೈಕೋಗಳು, ಸೈಕೋಪಾತ್ಗಳು, ನಟ್ಟು ಬೋಲ್ಟ್ ಯಾವ್ದು ಇಲ್ಲದೆ ಇರುವಂತ ಲೂಸ್ ಆಗಿರುವಂತವ್ರು, ಕಾಪಿ ಹೊಡ್ಕೊಂಡು ಪಾಸ್ ಆಗಿ ಬಂದಿರುವಂತವ್ರು ಈ ಸಂವಿಧಾನವನ್ನ ಕಾಪಾಡ್ತೀರೇನ್ರಿ? ಯಾವ ರೀತಿಯಾಗಿ ಶಾಂತಿನ ಕಾಪಾಡ್ಕೋಬೇಕು ನಾವು? ಯಾವ ರೀತಿಯಾಗಿ ಅಹಿಂಸಾತ್ಮಕವಾಗಿ ಹೋರಾಟ ಮಾಡಬೇಕು? ನಮಗಿನ್ನ ಹಿಂಸಾತ್ಮಕವಾಗಿ, ರವಿ ಕೃಷ್ಣಾರೆಡ್ಡಿ ಅವ್ರಿಗಿನ್ನ ಹಿಂಸಾತ್ಮಕವಾಗಿ, ಮಹಾತ್ಮ ಗಾಂಧೀಜಿ ಅವ್ರಿಗಿನ್ನ ಹಿಂಸಾತ್ಮಕವಾಗಿ, ಅವರ ಸ್ಫೂರ್ತಿಯಲ್ಲಿ ಹೋರಾಟ ಮಾಡ್ತಾ ಇರುವಂತ KRS ಪಕ್ಷದ ಸೈನಿಕರಿಗಿನ್ನ ಅಹಿಂಸಾತ್ಮಕವಾಗಿ ಯಾವ ರೀತಿಯಾಗಿ ಹೋರಾಟ ಮಾಡ್ಬೇಕ್ರಿ? ಹೇಳ್ಕೊಡ್ರಿ ನೀವು. ನೀವು ಇವತ್ತು ಏನು ಗೂಂಡಾಗಿರಿಯನ್ನ ಮಾಡ್ತಾ ಇದ್ದೀರಿ ಪೊಲೀಸರು? ನೀನು ಏನು ಇವತ್ತು ಸಂವಿಧಾನ ವಿರೋಧಿಯಾಗಿ ನಡ್ಕೋತಾ ಇದ್ದೀರಿ? ನೀವು ಏನು ಪ್ರಜೆಗಳ ಹಕ್ಕುಗಳನ್ನ ದಮನ ಮಾಡೋದಿಕ್ಕೆ, ಪ್ರಜೆಗಳ ಹಕ್ಕುಗಳ ದಮನ ಮಾಡೋದಿಕ್ಕೆ ನಿಮ್ಮನ್ನ ನಿಯೋಜನೆ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ನೀವೆಲ್ಲ ಇವತ್ತು ನಡ್ಕೊಂತಾ ಇದ್ದೀರಿ. ಹೇಳ್ಕೊಡ್ರಿ, ಯಾವ ರೀತಿಯಾಗಿ ಇನ್ಯಾವ ರೀತಿಯಾಗಿ ಶಾಂತಿ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಾವು ಹೋರಾಟ ಮಾಡಬೇಕಾಗಿತ್ತು? ಯಾಕೆ ನಮ್ಮನ್ನ ಬಂಧಿಸಿದಿರಿ? ಇಡೀ ರಾಜ್ಯದ ಜನರು ನೀವು ಇವತ್ತು ಏನೆಲ್ಲ ಅನ್ಯಾಯ ದೌರ್ಜನ್ಯವನ್ನ KRS ಪಕ್ಷದವ್ರ ಮೇಲೆ ಮಾಡ್ತಾ ಇದ್ದೀರಿ, ರಾಜ್ಯದ ಜನರು ಗಮನಿಸ್ತಾ ಇದ್ದಾರೆ. ಅವರು ನಮಗೆ ಓಟ್ ಹಾಕದೇ ಇರ್ಬೋದು ಇವತ್ತು, ಆದ್ರೆ ನೀವು ಇವತ್ತು ನಮ್ಮ ಮೇಲೆ ಮಾಡ್ತಾ ಇರುವಂತಹ ಎಲ್ಲ ದೌರ್ಜನ್ಯ ಶೋಷಣೆ ನೀವು ಮುಂದೊಂದಿನ ಅವ್ರ ಮೇಲೂ ಮಾಡ್ತೀರಾ ಅಂತ ಒಂದ್ ಮಾಡ್ತೀರಾ ಅನ್ನುವಂತಹ ಅರಿವು ಈ ರಾಜ್ಯದ ಜನರಿಗಿದ್ದಾರೆ. ದಂಗೆ ಹೇಳ್ತಾರೆ, ದಂಗೆ ಹೇಳ್ತಾರೆ, ನಿಮ್ಮ ಪ್ಯಾಂಟು ಉದುರುತ್ತಾರೆ, ನಿಮ್ಮ ಪ್ಯಾಂಟು ಬೆಲ್ಟ್ ಉದುರಿಸ್ತಾರೆ ಜನರು ಅನ್ನೋದನ್ನ ಪ್ರಶ್ನೆ ಇಟ್ಕೊಳ್ಳಿ. ಯಾವತ್ತು ಏನೆಲ್ಲ ನಡೀತಾ ಇದೆ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಪ್ರಜಾಪ್ರಭುತ್ವ ಇಲ್ಲದಂತಹ, ಒಂದು ಸಂವಿಧಾನವೇ ಇಲ್ಲದಂತಹ ವ್ಯವಸ್ಥೆ ಇವತ್ತು ಯಾವ ರೀತಿಯಾಗಿ ಬೇರೆ ಬೇರೆ ದೇಶಗಳಲ್ಲಿ ನಿರ್ಮಾಣ ಆಗ್ತಾ ಇದೆಯೋ ಅಂತಹ ಒಂದು ವಾತಾವರಣವನ್ನ, ದಂಗೆಯ ವಾತಾವರಣವನ್ನ ನೀವು ಪೊಲೀಸರು ನೀಚರು ಸೇರ್ಕೊಂಡು ಅಧಿಕಾರ ಇರುವಂತಹ ಜನರ ಬೂಟನ್ನ ನೆಕ್ಕೊಂಡು ನೀವು ಮಾಡ್ತಾ ಇದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹೆಂಡತಿ, ಮಕ್ಕಳು, ಕುಟುಂಬಸ್ಥರು ನೀವು ಯೂನಿಫಾರ್ಮ್ ಹಾಕೊಂಡಿರೋದನ್ನ ನೋಡ್ತಾ ಇದ್ದಾರೆ. ನೀವು ಜನಸಾಮಾನ್ಯರನ್ನ ನಿಜವಾದ ಸಿಂಗಂಗಳ ರೀತಿಯಲ್ಲಿ ರಕ್ಷಣೆ ಮಾಡ್ತೀರಾ ಅಂತ ಹೇಳಿ ನಿಮ್ಮ ಕುಟುಂಬಸ್ಥರು, ನೆಂಟಸ್ಥರು, ನಿಮ್ಮ ಸ್ನೇಹಿತರು ನಿಮ್ಗೆ ಮರ್ಯಾದೆ ಕೊಡ್ತಾ ಇದ್ದಾರೆ. ಆದ್ರೆ ನೀವು ಇವತ್ತು ಏನು ಅನ್ನ ತಿನ್ನದಂತಹ ಕೆಲಸವನ್ನ ಇವತ್ತು KRS ಪಕ್ಷದ ಸೈನಿಕರ ಮೇಲೆ ನೋಡಿ ಮಾಡಿದಿರಿ. ಶಾಂತಿ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ಪ್ರತಿಭಟನೆ ಮಾಡ್ತಿಲ್ಲ.
ಪ್ರತಿಭಟನೆ ಮಾಡ್ತಿಲ್ಲ. ನಾವು ಬಂದಿರೋದು ಸನ್ಮಾನ ಮಾಡೋದಕ್ಕೆ, ಗೌರವ ಕೊಡೋದಕ್ಕೆ, ನಮ್ಮ ಒಂದು ವಿರೋಧ ಏನಿದೆ ಆ ವಿರೋಧವನ್ನ ದಾಖಲಿಸೋದಕ್ಕೆ. ಯಾವ ರೀತಿಯಲ್ಲಾದ್ರೂ ವಿರೋಧ ದಾಖಲೆ ಮಾಡೋದಕ್ಕೆ ಒಂದು ಅವಕಾಶ ಬೇಕಲ್ವೇನ್ರಪ್ಪ? ನಾವು ಪ್ರಜೆಗಳಲ್ವೇನ್ರಯ್ಯ ನಿಮ್ ದೇಶದಲ್ಲಿ? ನಾವೇನ್ ಪಾಕಿಸ್ತಾನದವರು ಅಂತ ಅನ್ಕೊಂಡಿದ್ರ ನೀವು ಆಡಳಿತ ಹಿಡಿದವರು? ಸಿದ್ದರಾಮಯ್ಯನವರೇ, ಇವೆಲ್ಲವನ್ನ ನೀವು ಅರ್ಥ ಮಾಡ್ಕೋಬೇಕು. ಏನು ನಿಮ್ಮ ದರ್ಪ ದೌಲತ್ತಲ್ಲಿ ಮೊನ್ನೆ ಮೊನ್ನೆ ನೀವೇನ್ ಮಾಡಿದ್ರಿ ಆ ರೈತರ ಮೇಲೆ? ಅಲ್ಲಿ ದರ್ಪ ದೌಲತ್ತನ್ನ ತೋರ್ಸಿದ್ರಿ. ಯಾರು ನ್ಯಾಯ ಕೇಳ್ತಾರೋ ನ್ಯಾಯ ಕೇಳುವಂತಹ ಜನರನ್ನ ತುಣಿಯುವಂತ, ಅವರ ದನಿಯನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡೋದ್ರ ಮುಖಾಂತರ ಮಾಡ್ತಾನೆ, ನಿರಂತರವಾಗಿ ಕೆಲಸವನ್ನ ಮಾಡ್ತಾನೆ. ನಿಮ್ಮ ಯೋಗ್ಯತೆಗೆ ಸಂವಿಧಾನವನ್ನ ತಲೆ ಮೇಲೆ ಇಟ್ಕೊಂಡು, ಕಂಕಲ್ಲಿ ಇಟ್ಕೊಂಡು ಓಡಾಡ್ತಿರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮ್ಮ ರಾಹುಲ್ ಗಾಂಧಿ ಅವ್ರಿಗೆ? ರಾಹುಲ್ ಗಾಂಧಿ ಅವರೇ, ನಾಚಿಕೆ ಆಗ್ಬೇಕು ನಿಮ್ಮ ಪಕ್ಷಕ್ಕೆ. ಸಂವಿಧಾನ ಇಟ್ಕೊಂಡು ಡಿಂಗಣಕ ಡಿಂಗಣಕ ಅಂತ ನಾಟಕ ಆಡ್ತಿರಲ್ಲ, ನಿಮ್ಮದೇ ಸರ್ಕಾರ ಇರುವಂತಹ ಒಂದು ರಾಜ್ಯದಲ್ಲಿ ಯಾವ ರೀತಿಯಾದಂತಹ ಆಡಳಿತ ವ್ಯವಸ್ಥೆ ಇದೆ ಮತ್ತು ಇಲ್ಲಿ ಯಾವ ರೀತಿಯಾದಂತಹ ದೌರ್ಜನ್ಯವನ್ನ, ದಬ್ಬಾಳಿಕೆಯನ್ನ ಈ ಒಂದು ಅಂತ ನೀವು ತಲೆ ಮೇಲೆ ಇಟ್ಕೊಂಡು ಗೌರವಿಸುವಂತಹ ಸಂವಿಧಾನ ಇರುವಂತಹ ಒಂದು ದೇಶದ ಪ್ರಜೆಗಳ ಪರಿಸ್ಥಿತಿ ಏನು ಅನ್ನೋದನ್ನ ಮಾನ ಮರ್ಯಾದೆ ಇದ್ರೆ ನಿಮಗೇನಾದ್ರೂ ಒಂದಷ್ಟು ನೀವು ರಾಹುಲ್ ಗಾಂಧಿ ಅವರು ನೀವು ಇಲ್ಲಿನ ಪೊಲೀಸ್ ತರಕ್ಕೆ ಮೆಂಟಲ್ ಗಿರಾಕಿನ ಅನ್ನೋದು ನಮ್ಗೆ ಇವಾಗ ಡೌಟ್ ಬರ್ತಾ ಇದೆ. ನೀವು ಮೆಂಟಲ್ ಅಲ್ಲ ಅಂತ ಅಂದ್ರೆ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಗಮನಿಸಬೇಕು. ಸಿದ್ದರಾಮಯ್ಯನವರ ಇಲಾಖೆಯಲ್ಲಿ ಇವತ್ತು ಸಿದ್ದರಾಮಯ್ಯ.